ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ಶುಭ ಮುಂಜಾನೆ, ಶುಭೋದಯ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ನಿತ್ಯದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಈ ದಿನದ ನಕ್ಷತ್ರದ ಶುಭ ಅಶುಭ ಫಲಗಳನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹದ ಪ್ರಭಾವದಿಂದ ನಿಮ್ಮ ಕೆಲಸ ಕಾರ್ಯಗಳು ಹೇಗೆ ನಡೆಯುತ್ತವೆ ಮತ್ತು ಚಂದ್ರಗ್ರಹ ಈ ದಿನ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಮತ್ತು ನಿಮ್ಮ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವಂತಹ ಸಮಯ ಪ್ರಜ್ಞೆಯಿಂದ ನಿಮ್ಮ ನೆಮ್ಮದಿ ಮತ್ತು ವಿಜಯವನ್ನು ನೀವು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳಲ್ಲಿ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ಶುಭಸ್ಯ ಶೀಘ್ರಂ.
ದಿನಾಂಕ 20 ಆಗಸ್ಟ್ 2025 ಬುಧವಾರ, ಪುನರ್ವಸು ನಕ್ಷತ್ರ, ಕೃಷ್ಣ ಪಕ್ಷ, ದ್ವಾದಶಿ ತಿಥಿ, ಸಿದ್ಧಿಯೋಗ, ತೈತುಲಕರಣವಿದೆ. ದಿನದ ಬಲವನ್ನು ನಕ್ಷತ್ರವೇ ನೀಡುತ್ತದೆ. ಮಾನವರ ಜ್ಞಾನಾಭಿವೃದ್ಧಿಯಲ್ಲಿ ಸತ್ಕರ್ಮಗಳು ನಡೆಯುತ್ತವೆ. ಇದರಲ್ಲಿ ಬ್ರಹ್ಮಾಂಡದ ದೇವಶಕ್ತಿಯ ಸಂತೋಷವಿದೆ. ಹಾಗಾಗಿ ನಿಮ್ಮೆಲ್ಲರ ಅಭಿವೃದ್ಧಿ ನನ್ನ ಸಂತೋಷವೂ ಆಗಿದೆ. 27 ನಕ್ಷತ್ರಗಳ ಮೇಲೆ ಚಂದ್ರಗ್ರಹ ಇಂದು ಸಂಚರಿಸುವ ಪುನರ್ವಸು ನಕ್ಷತ್ರದಲ್ಲಿ ಯಾವ ಪ್ರಭಾವವನ್ನು ಮಾಡ್ತಾರೆ ಅನ್ನೋದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಶ್ವಿನಿ ನಕ್ಷತ್ರದವರಿಗೆ ನೈದುನ ತಾರಾ ಬಲದಲ್ಲಿ ಚಂದ್ರ ನಿಮ್ಮ ನಕ್ಷತ್ರದಿಂದ 7ನೇ ನಕ್ಷತ್ರದಲ್ಲಿ ಸಂಚರಿಸೋದ್ರಿಂದ ಮನಸ್ಸು ಸಂತೋಷಕರವಾಗಿರೋದಿಲ್ಲ. ನಿಮ್ಮ ಕೆಲಸ ಕಾರ್ಯಗಳು ತುಂಬ ಫಾಸ್ಟಾಗಿ ನಡೆಯೋದಿಲ್ಲ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಒಳ್ಳೆಯ ದಿನವಾಗಿರೋದಿಲ್ಲ. ನೀವು ಒಳ್ಳೆಯ ಫಲಗಳಿಗಾಗಿ ಬಹಳಷ್ಟು ಪ್ರಯತ್ನವನ್ನು ನೀವು ಪಡಬೇಕಾಗುತ್ತೆ. ಮುಖ್ಯ ನಿರ್ಧಾರಗಳಲ್ಲಿ ನೀವು ಸರಿಯಾದಂಥ ಯೋಚನೆಗಳನ್ನು ಮಾಡಿ ತೆಗೆದುಕೊಳ್ಬೇಕಾಗುತ್ತೆ.
ಈ ದಿನದ ದೋಷ, ತಾರಾಬಲದ ದೋಷಕ್ಕೆ ಶಿವಮಂತ್ರವನ್ನು ನೀವು ಬೆಳಗಿನ ಸಂದರ್ಭದಲ್ಲಿಯೇ ಹೆಚ್ಚಿನ ಸಂಖ್ಯೆಗಳಲ್ಲಿ ಪಠನೆ ಮಾಡಿ ಮತ್ತು ಸಾಧ್ಯವಾದರೆ ನಿಮಗೆ ಭಯ ಆತಂಕ ಇದ್ದಲ್ಲಿ ಎಳ್ಳು ಧಾನ್ಯವನ್ನು ದಾನ ನೀಡೋದನ್ನು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಭರಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಆರನೇ ನಕ್ಷತ್ರದಲ್ಲಿ ಸಾಧನ ತಾರಾಬಲದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಮನಸ್ಸಿನ ಮೇಲೆ ಚಂದ್ರನ ಪ್ರಭಾವ, ಮನಸ್ಸು ಸಂತೋಷವಾಗಿರುತ್ತೆ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ, ತುಂಬ ಫಾಸ್ಟಾಗಿ ಕೆಲಸ ನಡೆಯುತ್ತೆ. ಹಾಗಾಗಿ ಮನಸ್ಸು ಈ ದಿನ ಸಂತೋಷಕರವಾಗಿರುತ್ತೆ. ಕೃತಿಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಐದನೇ ತಾರಾಬಲದಲ್ಲಿ ಸಂಚಾರ ಮಾಡೋದ್ರಿಂದ ಕಾರ್ಯವಿಳಂಬ, ಕಾರ್ಯಹಾನಿ, ಪ್ರತ್ಯರ ತಾರಾಬಲದಲ್ಲಿ ಅಶುಭ ಫಲವನ್ನು ಚಂದ್ರಗ್ರಹ ನೀಡ್ತಾರೆ. ನಿಮ್ಮ ಕಾರ್ಯಗಳಲ್ಲಿ ಮುಖ್ಯವಾಗಿ ಹಿನ್ನಡೆ, ಮಾಡಿದ ಕೆಲಸ ಮತ್ತೆ ಮಾಡಬೇಕಾಗಿ ಬರಬಹುದು ಅಥವಾ ನೀವು ಸುಲಭವಾಗಿ ಮಾಡುವ ಕೆಲಸ ಕಷ್ಟವಾಗಬಹುದು. ಬಹಳ ತುಂಬ ಪ್ರಯತ್ನಪಟ್ಟು ಮಾಡುವ ಕೆಲಸದಲ್ಲಿ ಮಾತ್ರ ಒಂದಿಷ್ಟು ಫಲಗಳು ನಿಮಗೆ ಸಿಗಬಹುದು. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಕೃತಿಕಾ ನಕ್ಷತ್ರದವರಿಗೆ ಈ ದಿನ ಅಷ್ಟು ಶುಭ ದಿನ ಆಗಿರೋದಿಲ್ಲ. ರೋಹಿಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಕ್ಷೇಮ ತಾರಾಬಲ ನಾಲ್ಕನೇ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ತಕ್ಕ ಮಟ್ಟಿಗೆ ಒಳ್ಳೆ ಫಲವನ್ನು ನೀಡ್ತವೆ. ಮನಸ್ಸು ನಿಮಗೆ ಸಮಾಧಾನಕರವಾಗಿರುತ್ತೆ, ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ. ನೀವು ಪ್ರಯತ್ನ ಪಡುವಂತಹ ಕೆಲಸದಲ್ಲಿ ಅರ್ಧದಷ್ಟು ಭಾಗವಾದರೂ ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ಕೆಲವು ಆಗ್ಬೋದು, ಕೆಲವು ಆಗದೇ ಇರಬಹುದು. ಮೃಗಾಶಿರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಮೂರನೇ ತಾರಾಬಲದಲ್ಲಿ ಸಂಚಾರ ಮಾಡೋದ್ರಿಂದ ಕಾರ್ಯಗಳು ಅಷ್ಟು ಫಾಸ್ಟಾಗಿ ಆಗೋದಿಲ್ಲ, ಕಾರ್ಯ ವಿಳಂಬ ಆಗುತ್ತೆ. ಇದಕ್ಕೆ ಕಾರಣ ನಿಮ್ಮ ಮನಸ್ಸು ಸಂತೋಷವಾಗಿರೋದಿಲ್ಲ. ಹಾಗಾಗಿ ಮನಸ್ಸಿನಲ್ಲಿ ಸಂತೋಷ ಇಲ್ಲದೇ ಇರುವಾಗ ಕೆಲಸ ಕಾರ್ಯಗಳನ್ನು ಹೆಚ್ಚಾಗಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಮತ್ತು ಸರಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಳ್ಳೆ ಆಲೋಚನೆಗಳು ಬರೋದಿಲ್ಲ. ಮನಸ್ಸು ಸಮಾಧಾನಕರವಾಗಿದ್ದರೆ ಮಾತ್ರ ನೀವು ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರ. ಹಾಗಾಗಿ ಕಾರ್ಯಗಳಲ್ಲಿ ಹಿನ್ನಡೆ ಇರುತ್ತೆ. ಬಹಳ ಎಫರ್ಟ್ ಹಾಕಿ ಮಾಡುವ ಕೆಲವೇ ಕೆಲವು ಕೆಲಸಗಳು ಈ ದಿನ ಆಗಬಹುದು. ಮುಖ್ಯ ನಿರ್ಧಾರಗಳಿಗೆ ಅಷ್ಟು ಒಳ್ಳೆ ದಿನ ಆಗಿರೋದಿಲ್ಲ.
ಆರಿದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಎರಡನೇ ನಕ್ಷತ್ರದಲ್ಲಿ ಚಂದ್ರಗ್ರಹ ನಿಮ್ಮ ಸಂಪತ್ತಾರ ಬಲದಲ್ಲಿ ಸಂಚಾರ ಮಾಡೋದ್ರಿಂದ ಬಹಳ ಒಳ್ಳೆಯ ಫಲವನ್ನು ನೀಡ್ತಾರೆ. ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ. ಮನಸ್ಸು ತಕ್ಕ ಮಟ್ಟಿಗೆ ನೆಮ್ಮದಿಯಿಂದ ಸಂತೋಷಕರವಾಗಿರುತ್ತೆ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳು ಫಾಸ್ಟಾಗಿ ನಡೆಯುತ್ತೆ. ನೀವು ಮಾಡಬೇಕಾದಂಥ ಕೆಲಸವನ್ನು ಸರಿಯಾಗಿ ಕಂಪ್ಲೀಟ್ ಮಾಡ್ತೀರಾ. ಪೆಂಡಿಂಗ್ ಇದ್ದರೂ ಆ ಕೆಲಸವನ್ನು ಕಂಪ್ಲೀಟ್ ಮಾಡ್ತೀರಾ. ಇಲ್ಲಿ ಮಾಡಿದ ಕೆಲಸಕ್ಕೆ ಅಭಿವೃದ್ಧಿ, ಸಂಪತ್ತೃದ್ಧಿ, ಲಾಭದ ಫಲವನ್ನು ಪಡೆದುಕೊಳ್ತೀರಾ. ಮುಖ್ಯ ನಿರ್ಧಾರಗಳನ್ನು ಈ ದಿನ ನೀವು ತೆಗೆದುಕೊಳ್ಬಹುದು. ಪುನರ್ವಸು ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಲ್ಲಿಯೇ ಚಂದ್ರನ ಸಂಚಾರ ಆಗೋದ್ರಿಂದ ನಿಮಗೆ ಯಾಕೋ ಏನೋ ಈ ದಿನ ಆಲಸ್ಯ, ಕೆಲಸ ಕಾರ್ಯಗಳಲ್ಲಿ ತುಂಬ ಫಾಸ್ಟಾಗಿ ಮುಂದುವರಿಯೋಕ್ಕಾಗೋದಿಲ್ಲ. ಹೆಚ್ಚು ಕೆಲಸಗಳಿದ್ದು ಒತ್ತಡ ಆಗ್ಬೋದು, ಮನಸ್ಸಿಗೆ ಕಿರಿಕಿರಿ ಆಗ್ಬೋದು, ಉದಾಸೀನ ಆಗ್ಬೋದು, ಇಂಟ್ರೆಸ್ಟ್ ಸ್ವಲ್ಪ ನಿಮಗೆ ಕಡಿಮೆ ಇರುತ್ತೆ ಈ ದಿನ. ಆದರೆ ಮುಖ್ಯ ನಿರ್ಧಾರಗಳಿಗೆ ಸರಿಯಾಗಿ ಯೋಚನೆ ಮಾಡಿ ತೆಗೆದುಕೊಳ್ಬೇಕಾಗತ್ತೆ. ಅಷ್ಟು ಒಳ್ಳೆ ದಿನ ಆಗಿರೋದಿಲ್ಲ ಪುನರ್ವಸು ನಕ್ಷತ್ರದವರಿಗೆ. ಪುಷ್ಯ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 27ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರ ಒಳ್ಳೆಯ ಪ್ರಭಾವವನ್ನು ಮಾಡ್ತಾರೆ. ಮನಸ್ಸಿಗೆ ನಿಮಗೆ ಸಮಾಧಾನಕರವಾಗಿರುತ್ತೆ, ಸಂತೋಷವಿರುತ್ತೆ. ಹಾಗಾಗಿ ಒಳ್ಳೆಯ ಆಲೋಚನೆಯನ್ನು ಮಾಡ್ತೀರಾ. ಇತರರಿಂದ ಸಹಾಯ ಸಿಗುವಂಥದ್ದು ಮತ್ತು ನಿಮ್ಮ ಕೆಲಸ ಕಾರ್ಯಗಳು ಏನು ಅಂದ್ಕೊಳ್ತೀರಾ ಅದನ್ನು ಕಂಪ್ಲೀಟ್ ಮಾಡುವಂತೆ, ಮಾಡಿದ ಕೆಲಸಕ್ಕೆ ಒಳ್ಳೆ ಫಲಗಳು ಸಿಗುವಂತೆ ಈ ರೀತಿ ಅಭಿವೃದ್ಧಿಯ ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ಕೆಲವು ಮಾತ್ರ ಆಗದಿರಬಹುದು, ಆದರೆ ಬಹುಪಾಲು ಕೆಲಸಗಳು ಇಂದು ಆಗ್ತವೆ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ಆಶ್ಲೇಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 26ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಮಿತ್ರತಾರಾ ಬಲದಲ್ಲಿ ಚಂದ್ರ ನಿಮಗೆ ಸಂತೋಷಕರವಾದ ಫಲವನ್ನು ನೀಡ್ತಾರೆ. ಪ್ರಯತ್ನಿಸಿದ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಅಭಿವೃದ್ಧಿಯ ಫಲವನ್ನು ಪಡೆದುಕೊಳ್ತೀರಾ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ಮಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 25ನೇ ನಕ್ಷತ್ರದಲ್ಲಿ ಚಂದ್ರಗ್ರಹಣ ಸಂಚಾರ, ನೈದನ ತಾರಾಬಲದಲ್ಲಿ ಚಂದ್ರಗ್ರಹ ಅಶುಭ ಫಲವನ್ನು ನೀಡ್ತಾರೆ. ಮನಸ್ಸು ಅಸಮಾಧಾನವಾಗಿರುತ್ತೆ, ಸಂತೋಷ ಇರುವುದಿಲ್ಲ. ಹಾಗಾಗಿ ಒಳ್ಳೆ ಆಲೋಚನೆಗಳು ಬರುವುದಿಲ್ಲ. ನೀವು ಮಾಡುವ ಕೆಲಸವು ಡಿಲೇ ಆಗಬಹುದು ಅಥವಾ ಆಗದೇ ಇರಬಹುದು. ಏನಾದರೂ ನಿಮ್ಮಿಂದ ಮಿಸ್ಟೇಕ್ಸ್ ಆಗುವಂತೆ ಅಥವಾ ಇತರರೇ ನಿಮಗೆ ಸಮಸ್ಯೆಗಳನ್ನು ನೀಡುವಂತೆ ಮತ್ತು ಮುಖ್ಯವಾಗಿ ನಿಮ್ಮ ಬಗ್ಗೆ ನೀವು ಕೇರ್ ತೆಗೆದುಕೊಳ್ಬೇಕಾಗತ್ತೆ. ಈ ದಿನ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಅಷ್ಟು ಒಳ್ಳೆಯದಲ್ಲ. ಆದರೆ ಬೆಳಗ್ಗಿನ ಸಂದರ್ಭದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡೋದ್ರಿಂದ ನಿಮಗೆ ಬ್ರಹ್ಮಾಂಡದ ಶಕ್ತಿಯ ರಕ್ಷಣೆ ಸಿಗುತ್ತೆ. ಅಥವಾ ಎಳ್ಳು ಧಾನ್ಯವನ್ನು ದಾನ ನೀಡಬಹುದು. ಪುಬ್ಬ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 24ನೇ ನಕ್ಷತ್ರವಾದಂತಹ ಪುನರ್ವಸು ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ಸಾಧನ ತಾರಾಬಲದಲ್ಲಿ ಚಂದ್ರಗ್ರಹ ನಿಮಗೆ ಒಳ್ಳೆ ಫಲವನ್ನು ನೀಡ್ತಾರೆ. ಒಳ್ಳೆ ಮನಸ್ಸಿನಿಂದ ಒಳ್ಳೆ ಆಲೋಚನೆಗಳು ಬರುವಂತಾಗುತ್ತೆ. ಒಳ್ಳೆ ಕೆಲಸ ಕಾರ್ಯಗಳನ್ನು, ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಾಗುತ್ತೆ ಮತ್ತು ಹೆಚ್ಚು ಎಫರ್ಟ್ ಹಾಕಿ ಮಾಡುವ ಕೆಲಸದಲ್ಲಿ ನೀವು ಒಳ್ಳೆ ಲಾಭದ ಫಲವನ್ನು ಮತ್ತು ಯಶಸ್ಸಿನ ಫಲವನ್ನು ಪಡೆದುಕೊಳ್ತೀರಾ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಈ ದಿನ ಒಳ್ಳೆ ದಿನ ಆಗಿರುತ್ತೆ. ಉತ್ತರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 23ನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಅಶುಭವನ್ನು ನೀಡುತ್ತೆ. ಮನಸ್ಸು ಸಂತೋಷಕರವಾಗಿರೋದಿಲ್ಲ, ಕೆಲಸಗಳು ಕಷ್ಟ ಅನ್ನಿಸುತ್ತೆ. ಲಾಭ ಬರಬೇಕಾದಷ್ಟು ಲಾಭ ಬರದೇ ಇರಬಹುದು. ಮಾಡುವ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ. ಹಾಗಾಗಿ ನೀವು ಈ ದಿನ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಆಗೋದಿಲ್ಲ. ಸರಿಯಾದ ಪ್ಲ್ಯಾನ್ ಮಾಡಿ ವರ್ಕ್ ಮಾಡಿ, ಆಗ ನಿಮಗೆ ಪೆಂಡಿಂಗ್ ವರ್ಕ್ ಆಗಿ ಉಳಿಯೋದಿಲ್ಲ. ಈ ದಿನದ ಕೆಲಸ ಕಾರ್ಯಗಳನ್ನು ಫಾಸ್ಟಾಗಿ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಹಸ್ತ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 22ನೇ ನಕ್ಷತ್ರ ಕ್ಷೇಮ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಮನಸ್ಸು ನಿಮಗೆ ತಕ್ಕ ಮಟ್ಟಿಗೆ ಸಂತೋಷಕರವಾಗಿರುತ್ತೆ. ಹಾಗಾಗಿ ಮುಖ್ಯ ಆಲೋಚನೆಗಳಲ್ಲಿ ಒಳ್ಳೆಯ ನಿರ್ಧಾರಗಳನ್ನು ಮಾಡ್ತೀರಾ ಮತ್ತು ಈ ದಿನ ಮಾಡುವ ಕೆಲಸದಲ್ಲಿ ಬಹುಪಾಲು ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ಚಿತ್ತಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 21ನೇ ನಕ್ಷತ್ರ ವಿಪತ್ತಾರ ಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಮುಖ್ಯ ಕೆಲಸ ಕಾರ್ಯಗಳಲ್ಲಿ ನಿಮಗೆ ವಿಳಂಬ ಆಗುತ್ತೆ, ಅಡೆತಡೆ ಇರುತ್ತೆ, ಹಾನಿ ಆಗಬಹುದು. ಹಾಗೆ ಕೆಲಸವು ಕಷ್ಟ ಆಗ್ಬೋದು, ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯವಾಗದೇ ಇರಬಹುದು, ಇತರರ ಸಹಾಯ ಸಿಗದೇ ಇರ್ಬೋದು. ಈ ರೀತಿ ನಿಮಗೆ ಈ ದಿನ ನೀವು ಅಂದುಕೊಂಡಷ್ಟು ಕೆಲಸದಲ್ಲಿ ಒಳ್ಳೆ ಫಲವನ್ನು ಪಡೆದುಕೊಳ್ಳೋದಿಲ್ಲ. ಹಾಗಾಗಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕೆ ಈ ದಿನ ಒಳ್ಳೆ ದಿನ ಆಗಿರೋದಿಲ್ಲ. ಸ್ವಾತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಸಂಪತ್ತಾರ ಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ಮತ್ತು ಸಂತೋಷಕರವಾದ ಮನಸ್ಸು ಇರುತ್ತೆ. ಸ್ವಾತಿ ನಕ್ಷತ್ರದಿಂದ ಚಂದ್ರಗ್ರಹ ಭಾಗ್ಯ ಅಂದರೆ ನವಮ ಸ್ಥಾನದಲ್ಲಿಯೂ ಸಂಚಾರ ಮಾಡೋದ್ರಿಂದ ಮತ್ತು ಈ ಸ್ಥಾನದಲ್ಲಿ ಚಂದ್ರಗ್ರಹ ಒಳ್ಳೆ ಫಲವನ್ನು ಸಂಪತ್ತಾರ ಬಲದಲ್ಲಿ ನೀಡ್ತಾರೆ. ಮಿತ್ರತಾರ ಅಂದರೆ ಮಿತ್ರ ನಕ್ಷತ್ರದಲ್ಲಿ ಸಂಚಾರ, ಹಾಗಾಗಿ ಒಳ್ಳೆ ಫಲವನ್ನು ಸ್ವಾತಿ ನಕ್ಷತ್ರದವರಿಗೆ ನೀಡ್ತಾರೆ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ಮುಖ್ಯವಾದ ಕೆಲಸ ಕಾರ್ಯಗಳನ್ನು ಮಾಡಿದಲ್ಲಿ ಯಶಸ್ಸನ್ನು ಈ ದಿನ ನೀವು ಪಡೆದುಕೊಳ್ತೀರಾ. ಆದರೂ ಕೆಲವು ಸಂದರ್ಭದಲ್ಲಿ ಕೆಲವು ಕಠಿಣ ಸಮಸ್ಯೆಗಳು ಇದ್ದಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿಯೂ ಏನೋ ದೋಷಗಳಿದ್ದಾಗ ಯಶಸ್ಸು ಸಿಗದೇ ಇರಬಹುದು. ಬಹುಪಾಲು ಒಳ್ಳೆ ಫಲವನ್ನು ಈ ದಿನ ಸ್ವಾತಿ ನಕ್ಷತ್ರದವರು ಪಡೆದುಕೊಳ್ತೀರಾ. ವಿಶಾಖ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 19ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಅಷ್ಟಮದ ಕೊನೆ ಆಗಿರೋದ್ರಿಂದ ಜನ್ಮ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗಿರೋದ್ರಿಂದ ಇಲ್ಲಿ ನಿಮಗೆ ಸ್ವಲ್ಪ ಆಲಸ್ಯ ಮತ್ತು ಮುಖ್ಯ ನಿರ್ಧಾರಗಳಲ್ಲಿ ಸರಿಯಾಗಿ ಯೋಚನೆ ಮಾಡಲಿಕ್ಕೆ ಆಗದೇ ಇರುವಂಥದ್ದು, ಮುಖ್ಯ ಕೆಲಸ ಕಾರ್ಯಗಳಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗುವಂಥದ್ದು ಅಥವಾ ಹೆಚ್ಚಿನ ಒತ್ತಡಗಳು ಇದ್ದಾಗ ನಿಮಗೆ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮನಸ್ಸು ಕಿರಿಕಿರಿ ಇರುತ್ತೆ, ಸ್ವಲ್ಪ ಮಟ್ಟಿಗೆ ಬಲಹೀನ ಇರುತ್ತೆ. ಹಾಗಾಗಿ ಈ ಮುಖ್ಯ ನಿರ್ಧಾರಗಳು ಏನೇ ಇದ್ದರೂ ಈ ದಿನ ನೀವು ತೆಗೆದುಕೊಳ್ಬೇಡಿ. ಅದನ್ನು ನೆಕ್ಸ್ಟ್ ಡೇ ಅಥವಾ ಅದರ ನೆಕ್ಸ್ಟ್ ಡೇ ತಗೊಳ್ಳೋದ್ರಿಂದ ಒಳ್ಳೆ ಫಲವನ್ನು ಪಡೆದುಕೊಳ್ತೀರ. ಅನುರಾಧ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 18ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗಲಿದ್ದು, ಅಷ್ಟಮ ಸ್ಥಾನವಾಗಿದ್ದರೂ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಸ್ವಲ್ಪ ತಾಳ್ಮೆಯಿಂದ ಸರಿಯಾಗಿ ಯೋಚಿಸಿ ಕೆಲಸ ಕಾರ್ಯಗಳಲ್ಲಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ಯಾವುದೇ ಸಮಸ್ಯೆಗಳಿಲ್ಲ ಅಷ್ಟಮ ಆದರೂ, ಆದರೆ ನಿಮ್ಮ ಕಾನ್ಸಿಯಸ್ ಸರಿಯಾಗಿ ಇರಬೇಕಾಗತ್ತೆ. ನಿಮಗೆ ಪ್ರಯತ್ನ ಪಟ್ಟಂತಹ ಕೆಲಸ ಕಾರ್ಯಗಳಲ್ಲಿ ಬಹುಪಾಲು ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ಆದರೆ ಮುಖ್ಯ ನಿರ್ಧಾರಗಳಲ್ಲಿ ಸರಿಯಾಗಿ ಯೋಚಿಸಿ ನೀವು ನಿರ್ಧಾರ ತೆಗೆದುಕೊಳ್ಳಿ. ಏಕೆಂದರೆ ನಿಮ್ಮ ಜನ್ಮ ನಕ್ಷತ್ರದಿಂದ ಅಷ್ಟಮ ಪುನರ್ವಸು ನಕ್ಷತ್ರದ ಆರಂಭ ಆಗಿರುತ್ತೆ. ಹಾಗಾಗಿ ಅಷ್ಟಮದ ದೋಷವಿರುತ್ತೆ. ಜ್ಯೇಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 17ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಎಂಟನೇ ಸ್ಥಾನ ಅಂದರೆ ಅಷ್ಟಮ ಸ್ಥಾನದಲ್ಲಿ ಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಜ್ಯೇಷ್ಠ ನಕ್ಷತ್ರದವರಿಗೆ ಮಿತ್ರತಾರೆ ಆಗಿದ್ದರೂ ಅಷ್ಟಮದ ದೋಷವಿದೆ. ಮುಖ್ಯ ನಿರ್ಧಾರಗಳಲ್ಲಿ ಸರಿಯಾಗಿ ಯೋಚಿಸಿ ತೆಗೆದುಕೊಳ್ಬೇಕಾಗತ್ತೆ. ಅಂದರೆ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಬಹುಪಾಲು ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ನಿರ್ಧಾರಗಳು ಮಾತ್ರ ನಿಮಗೆ ಸರಿ ಇರಬೇಕಾಗತ್ತೆ. ಕೆಲಸದ ಬಗ್ಗೆ ಸರಿಯಾದಂತಹ ಗಮನವಿದ್ದಲ್ಲಿ ಸಮಸ್ಯೆಗಳು ಆಗೋದಿಲ್ಲ. ಮೂಲ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 16ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ ಮತ್ತು ಅಷ್ಟಮ ಸ್ಥಾನದ ಆರಂಭವೂ ಆಗಿರೋದ್ರಿಂದ ನಿಮಗೆ ತಾರಾಬಲದಲ್ಲಿಯೂ ದೋಷ, ನೈದುನ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಈ ತಾರಾಬಲದಲ್ಲಿ ಚಂದ್ರ ಅಶುಭ ಫಲವನ್ನು ನೀಡ್ತಾರೆ. ಮನಸ್ಸು ಸಂತೋಷವಾಗಿ ಆಗಿರೋದಿಲ್ಲ. ಮಾಡುವ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲ ಸಿಗದೇ ಇರಬಹುದು. ಕೆಲಸ ಕಾರ್ಯಗಳಲ್ಲಿ ವಿಳಂಬ, ಬೇಸರ, ನಿರಾಶೆ ಆಗ್ಬೋದು ಅಥವಾ ನಿಮಗೆ ಸಮಸ್ಯೆ ಆಗ್ಬೋದು, ಇತರರಿಂದ ಸಮಸ್ಯೆ, ಅಪಾಯಗಳು ಈ ರೀತಿ ಇರುವಂಥದ್ದು. ಹಾಗಾಗಿ ನಿಮ್ಮ ಬಗ್ಗೆ ನೀವು ಕೇರ್ ತಗೊಳ್ಳಿ. ಶಿವ ಮಂತ್ರವನ್ನು ಬೆಳಗಿನ ಸಂದರ್ಭದಲ್ಲಿ ಪಠನೆ ಮಾಡಿ ಅಥವಾ ನೀವು ಎಳ್ಳು ಧಾನ್ಯವನ್ನು ದಾನವನ್ನಾಗಿ ನೀಡಬಹುದು. ಪೂರ್ವಾಷಾಢ ನಕ್ಷತ್ರದವರೆಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 15ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಸಾಧನ ತಾರಾಬಲದಲ್ಲಿ ಚಂದ್ರ ಮನಸ್ಸಿಗೆ ಸಂತೋಷವನ್ನು ನೀಡ್ತಾರೆ. ನೀವು ಕೆಲಸ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಮತ್ತು ಒಳ್ಳೆ ಫಲವನ್ನು ನೀಡ್ತಾರೆ. ಬಹುಪಾಲು ಪ್ರಯತ್ನಿಸಿದ ಎಲ್ಲ ವಿಷಯಗಳಲ್ಲಿ ಒಳ್ಳೆ ಫಲವನ್ನು ಈ ದಿನ ಪಡೆದುಕೊಳ್ತೀರ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು. ಉತ್ತರಾಷಾಢ ನಕ್ಷತ್ರದವರೆಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 14ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ. ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಕಾರ್ಯವಿಳಂಬ, ಕಾರ್ಯಹಾನಿಯ ಫಲವನ್ನು ನೀಡ್ತಾರೆ. ಮುಖ್ಯ ನಿರ್ಧಾರಗಳಿಗೆ ಅಷ್ಟು ಒಳ್ಳೆ ಫಲಗಳಿಲ್ಲ. ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಕೆಲವು ಮಾತ್ರ ಆಗುವಂತಹ ಸಾಧ್ಯತೆ ಇರುತ್ತೆ. ಶ್ರವಣ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 13ನೇ ನಕ್ಷತ್ರದಲ್ಲಿ ಸಂಚಾರ ಮಾಡೋದ್ರಿಂದ ಕ್ಷೇಮ ತಾರಾಬಲದಲ್ಲಿ ಚಂದ್ರಗ್ರಹ ನೀವು ಪ್ರಯತ್ನಿಸಿದ ಕೆಲಸ ಕಾರ್ಯಗಳಿಗೆ ಒಳ್ಳೆ ಫಲವನ್ನು ನೀಡ್ತಾರೆ. ಮನಸ್ಸು ಸಂತೋಷಕರವಾಗಿರುತ್ತೆ. ಮುಖ್ಯವಾಗಿ ನಿಮ್ಮ ನಿರ್ಧಾರಗಳಲ್ಲಿ ಒಳ್ಳೆ ಆಲೋಚನೆಗಳಿರುತ್ತೆ. ಬಹುಪಾಲು ಒಳ್ಳೆ ಫಲವನ್ನು ಪಡೆದುಕೊಳ್ತೀರಾ. ಕೆಲವೇ ಕೆಲವು ವಿಷಯಗಳು ಆಗದೆ ಇರಬಹುದು. ಧನಿಷ್ಠಾ ನಕ್ಷತ್ರದಿಂದ ಚಂದ್ರಗ್ರಹ 12ನೇ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ವಿಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ ವಿಪತ್ತಾರಾಬಲದಲ್ಲಿ ಅಶುಭವನ್ನು ನೀಡ್ತಾರೆ. ಕಾರ್ಯಹಾನಿ, ಕಾರ್ಯವಿಳಂಬ, ವರ್ಕ್ ನಿಮಗೆ ಸುಲಭ ಆಗಿರೋದಿಲ್ಲ. ಪೆಂಡಿಂಗ್ ವರ್ಕ್ ಆಗಿ ಉಳಿಯುವ ಸಾಧ್ಯತೆ ಇರುತ್ತೆ. ಒತ್ತಡಗಳು, ಆತಂಕ, ಭಯವೂ ಆಗಬಹುದು. ಕಾರ್ಯಗಳು ಹಾನಿಯಾಗುತ್ತೆ. ಹಾಗಾಗಿ ಸರಿಯಾದ ಪ್ಲ್ಯಾನನ್ನು ಮಾಡಿ ನಿಮ್ಮ ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಈ ದಿನ ಮಾಡ್ಕೋಬೇಕಾಗತ್ತೆ. ಮುಖ್ಯ ನಿರ್ಧಾರಗಳಿಗೆ ಅಷ್ಟು ಒಳ್ಳೆಯ ದಿನ ಆಗಿರೋದಿಲ್ಲ. ತುಂಬ ಎಫರ್ಟ್ ಹಾಕಿ ಮಾಡುವ ಕೆಲವೇ ಕೆಲವು ಕೆಲಸಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಶತಾಭಿಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 11ನೇ ನಕ್ಷತ್ರದಲ್ಲಿ ಸಂಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಮನಸ್ಸು ಸಂತೋಷವಾಗಿರುತ್ತೆ. ಹಾಗಾಗಿ ಫಾಸ್ಟಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತೀರಾ, ಸರಿಯಾದ ಪ್ಲ್ಯಾನ್ ಮಾಡ್ತೀರಾ, ಮಾಡಿದ ಕೆಲಸದಲ್ಲಿ ಅಭಿವೃದ್ಧಿ ಲಾಭದ ಫಲವನ್ನು ಪಡೆದುಕೊಳ್ತೀರಾ.
ಮುಖ್ಯ ನಿರ್ಧಾರಗಳನ್ನು ಈ ದಿನ ತೆಗೆದುಕೊಳ್ಳಬಹುದು. ಬಹುಪಾಲು ಒಳ್ಳೆ ಕೆಲಸಗಳು ನಡೆಯುತ್ತವೆ, ಒಳ್ಳೆಯ ಫಲಗಳನ್ನು ಪಡೆದುಕೊಳ್ತೀರಾ. ಆದರೆ ಕೆಲವೇ ಕೆಲವು ಆಗದೆಯೂ ಇರಬಹುದು. ಬಹುಪಾಲು ಒಳ್ಳೆ ಫಲವನ್ನು ಈ ದಿನ ನೀವು ಪಡೆದುಕೊಳ್ತೀರಾ. ಪೂರ್ವಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಜನ್ಮ ತಾರಾಬಲದಲ್ಲಿ 10ನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುತ್ತೆ, ಒತ್ತಡಗಳಿರುತ್ತೆ, ಆತಂಕ, ಭಯ ಇರುವಂತಹ ಒಂದು ಸಂದರ್ಭಗಳು ಬರಬಹುದು. ಕೆಲಸ ಕಾರ್ಯಗಳಲ್ಲಿ ಪೆಂಡಿಂಗ್ ಆಗಿ ಉಳಿಬಹುದು. ನಿಮ್ಮ ಸುಲಭವಾದ ಕೆಲಸ ಕಷ್ಟವಾಗ್ಬೋದು ಅಥವಾ ಮನಸ್ಸಿಗೆ ತುಂಬ ಕಿರಿಕಿರಿ ಆಗಿ ಅಸಮಾಧಾನದಿಂದ ನಿಂತಲ್ಲೇ ಕೂತಲ್ಲೇ ಕೂರ್ಬೋದು. ಕೆಲಸ ಕಾರ್ಯಗಳನ್ನು ಮಾಡದೆ ಈ ರೀತಿ ನಿಮ್ಮ ಕೆಲಸ ಕಾರ್ಯಗಳು ಪೆಂಡಿಂಗ್ ಆಗಿ ಉಳಿಯುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಸರಿಯಾದ ಪ್ಲ್ಯಾನ್ ಮಾಡಿ ಕೆಲಸ ಕಾರ್ಯಗಳನ್ನು ಮಾಡಿ ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ಉತ್ತರ ಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 9ನೇ ನಕ್ಷತ್ರದಲ್ಲಿ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಮನಸ್ಸು ಸಂತೋಷವಾಗಿರುತ್ತೆ. ಇತರರ ಸಹಾಯ ಮತ್ತು ಮಾಡಿದ ಕೆಲಸದಲ್ಲಿ ಲಾಭದ ಒಳ್ಳೆಯ ಫಲವನ್ನು ಪಡೆದುಕೊಳ್ತೀರಾ. ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ರೇವತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 8ನೇ ನಕ್ಷತ್ರವಾದಂತಹ ಪುನರ್ವಸು ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮಗೆ ಮನಸ್ಸು ಸಂತೋಷವಾಗಿರುತ್ತೆ. ಹಾಗಾಗಿ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು, ತೆಗೆದುಕೊಳ್ಳುವ ಸಾಮರ್ಥ್ಯ ಇರುತ್ತೆ ಮತ್ತು ಪ್ರಯತ್ನಿಸಿದ ಕೆಲಸ ಕಾರ್ಯಗಳಲ್ಲಿ ಲಾಭದ ಫಲವನ್ನು ಪಡೆದುಕೊಳ್ತೀರಾ. ಬಹುಪಾಲು ಒಳ್ಳೆ ಫಲ ಸಿಗುತ್ತೆ, ಆದರೆ ಕೆಲವು ಫಲಗಳು ನಿಮಗೆ ಸಿಗದೇ ಇರಬಹುದು. 27 ನಕ್ಷತ್ರದವರೆಗೂ ಸತ್ಕರ್ಮಗಳ ಪ್ರಯತ್ನದಲ್ಲಿ ಒಳ್ಳೆಯ ಫಲಗಳು ನಿಮಗೆ ದೊರಕಲಿ. ಈಶ್ವರಿ ಶಕ್ತಿಯ ರಕ್ಷಣೆ ಇರಲಿ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.